ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಉದ್ಘಾಟನಾ ಆವೃತ್ತಿಯಲ್ಲೇ ಚಾಂಪಿಯನ್ ಆಗಿ ಭಾರತ ಹೊರಹೊಮ್ಮಿತ್ತು. ಇದರ ಬಳಿಕ ಭಾರತ ಮತ್ತೆ ಟಿ ಟ್ವೆಂಟಿ ಚಾಂಪಿಯನ್ ಆಗ್ಲೇ ಇಲ್ಲ. ಇದೀಗ ಹದಿನೇಳು ವರ್ಷಗಳ ಬಳಿಕ ಮತ್ತೆ ಚಾಂಪಿಯನ್ ಆಗುವ ಇರಾದೆಯೊಂದಿಗೆ team india T twenty ವಿಶ್ವಕಪ್ನಲ್ಲಿ ಕಣಕ್ಕಿಳಿಯೋದಕ್ಕೆ ಸಜ್ಜಾಗಿದೆ. ಆದರೆ ತಂಡಕ್ಕೆ ಹಲವು ಸವಾಲ್ ಕೂಡ ಇದೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಜಂಟಿ ಆತಿಥ್ಯದಲ್ಲಿ ಜೂನ್ ಒಂದರಿಂದ ವಿಶ್ವಕಪ್ ಮಿನಿ ಸಮರ ಆರಂಭವಾಗಲಿದ್ದು, ಭಾರತ ತನ್ನ ಮೊದಲ ಲೀಗ್ ಪಂದ್ಯವನ್ನ ಜೂನ್ ಐದರಂದು ಐರ್ಲೆಂಡ್ ವಿರುದ್ಧ ಆಡಲಿದೆ. ಇನ್ನು ಭಾರತವು ತನ್ನ ಗುಂಪು ಹಂತದ ಎಲ್ಲಾ ಪಂದ್ಯಗಳನ್ನ ಅಮೆರಿಕದಲ್ಲೇ ಆಡಲಿದೆ. ಲೀಗ್ ಮುಕ್ತಾಯದ ಬಳಿಕ ಮುಂದಿನ ಹಂತಕ್ಕೆ ಅರ್ಹತೆ ಪಡೆದ್ರೆ ಸೂಪರ್ ಏಟ್ ಪಂದ್ಯಗಳನ್ನ ಸಹ ಇಲ್ಲೇ ಆಡಲಿದೆ. ಈ ಕೂಟದಲ್ಲಿ ಭಾರತ ನೀಡುವ ಪ್ರದರ್ಶನದ ಮೇಲೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಟಿ ಟ್ವೆಂಟಿ ಭವಿಷ್ಯ ಕೂಡ ಅಡಗಿದೆ. ಈ ಕೂಟ ಮುಗಿದ ಮೇಲೆ ಯಾರ್ಯಾರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಎನ್ನುವ ಪ್ರಶ್ನೆಗಳು ಕೂಡ ಇದೆ. ಹೀಗಾಗಿ ರೋಹಿತ್ ಮತ್ತು ಕೊಹ್ಲಿ ಪಾಲಿಗೆ ಇದೊಂದು ಮಹತ್ವದ ಕೂಟ ಕೂಡ ಹೌದು. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್, ಹಾರ್ದಿಕ್ ಪಾಂಡ್ಯ, ರಿಷಬ್ ಪಂತ್, ಜಸ್ಪ್ರೀತ್ ಬುಮ್ರಾ ಇರುವ ಭಾರತ ತಂಡವನ್ನ ಬಲಿಷ್ಠ ಅನ್ಲೇಬೇಕು. ಆದ್ರೆ ಭಾರತ ಪೂರ್ಣ ಎಚ್ಚರವಾಗಿಯೇ ಪ್ರತಿ ಪಂದ್ಯದಲ್ಲಿ ಕಣಕ್ಕಿಳಿಯಬೇಕಾಗತ್ತೆ. Because ಎದುರಾಳಿಯನ್ನ ಒಮ್ಮೆಯೂ ಕೂಡ ಕಡೆಗಣಿಸೋದು ಸಾಧ್ಯನೇ ಆಗಿರೋದಿಲ್ಲ. ಯಾರ್ ಯಾರನ್ನ ಕೆಡವಿ ಬೀಳಿಸ್ತಾರೆ ಅನ್ನೋದು ಟಿ ಟ್ವೆಂಟಿ ಮಾದರಿಯಲ್ಲಿ ಅಂದಾಜಿಸೋಕೆ ಕಷ್ಟ ಸಾಧ್ಯ ಆಗಿರುತ್ತೆ. ಸೊ ಉತ್ತಮ ನಿದರ್ಶನ ಏನಪ್ಪಾ ಅಂತ ಅಂದ್ರೆ, ಸರಣಿ ಪಂದ್ಯದಲ್ಲಿ ಅನುಭವಿ ಬಾಂಗ್ಲಾದೇಶಕ್ಕೆ cricket ಶಿಶು ಅಮೆರಿಕ ಸೋಲುಣಿಸಿತ್ತು. ಆದ್ರಿಂದ ಭಾರತ ಎಚ್ಚರ ತಪ್ಪಬಾರದು. ಕೆಲವೇ ಓವರ್ಗಳಲ್ಲಿ ಪಂದ್ಯದ ಚಿತ್ರಣವೇ ಬದಲಾಗೋದು ಟಿ ಟ್ವೆಂಟಿ ಪಂದ್ಯಗಳ ಶಕ್ತಿಯಾಗಿರುತ್ತೆ. ದ್ರಾವಿಡ್ಗೆ ಕೊನೆಯ ಟೂರ್ನಿ ಕೂಡ ಇದಾಗಿದ್ದು, ಈ ಟೂರ್ನಿಯಲ್ಲಾದ್ರೂ ಭಾರತಕ್ಕೆ ಕಪ್ ಗೆಲ್ಲಿಸಿಕೊಡ್ಬೇಕಾಗಿದೆ. ಸೊ ದ್ರಾವಿಡ್ಗೂ ಕೂಡ ಈ ಕೂಟ ಮಹತ್ವದ್ದಾಗಿದೆ.